लोकल गार्डियन कौन है हमारा यहाँ पे है? Local guardian. ಊಟ ಮಾಡಮ್ ಬರ್ರಿ.
ಬರ್ರಿ, ಊಟ ಮಾಡಿ.
ಬರ್ರಾ?
ಬಾಯ್ ಚಾಚಾ.
ಹಾಂ, ಹಾಂ, ಸರಿ, ಸರಿ. ಹಾಂ, ಹಾಂ, ಸರಿ. ನಿಂಗೆ ಹೋಗೋದದೇನು? ಎಲ್ರಿಗೂ ನಮಸ್ಕಾರ. Welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮ. ಏನು ನಡ್ದದ ಸಂತೋಷ? ನನಗೆ ನೋಡ್ರಿ ಜ್ವರ ಬಂದ್ಬಿಟ್ಟಾವ. ಅದ್ರಾಗ ಬೇರೆ ಫುಲ್ ಕೈ ಕಾಲು ಹರ್ಲಿತ್ತ, ಒಟ್ಟ ಏಳಲಾಗ್ಯದ, ಒಂದು ಹೊಂಟು ಎಣ್ಕೆ ಇಡ್ಲತ್ತ. ಅದಕ್ಕಂತ ಕೇಸಿನ ಮುಂಜಾಳಿಗೆ ಅವಲಕ್ಕಿ ನಾಷ್ಟಾನು ಅವನೇ ಮಾಡ್ಯಾನ, ಚಾನು ಅವನೇ ಮಾಡ್ಯಾನ, ಮ್ಯಾಗಿನೂ ಅವನೇ ಮಾಡಿ ಪರ್ಗೊಳಗೆ ಕಳ್ಸ್ಯಾನ. ಈಗ ಅಂದ್ರೆ ನಾ ಬರೀ ಎದ್ ಕೇಸಿನ ಎಲ್ಲ ಭಾಂಡೆ ಎಲ್ಲ ಸೋರ್ಸ್ ಮಾಡ್ಕೊಟ್ಟಿನಿ, ಭಾಂಡೆನೂ ಅವನೇ ತೊಗೊಂಡನ. ಮತ್ತಂದ್ರೆ ನೋಡ್ರಿ, ಬರೀ ನಾ ಅನ್ನ ಮಾಡ್ಕೊಟ್ಟಿನಿ, ಮಸಾಲೆ ಪೀಸ್ ಕೊಟ್ಟಿನಿ, ಮತ್ತೆ ಏನೇನೋ ಮಾಡಿಲ್ಲ. ಈಗ ಅವನೇ ಮಾಡ್ಲತ್ತಾನೆ ಎಗ್ ಕರಿ ಸಂತೋಷ. ಇವತ್ತು ವರ್ಕ್ ಫ್ರಮ್ ಹೋಮ್ ತೊಗೊಂಡಾರ ಅವರು. ನಂಗೆ ಆರಾಮಿಲ್ಲಾರ ಬಿಟ್ಟು ಈಗ ಮುಂಜಾನೆ ನಾನು ಚೋಲೆ ಪೂರಿ ಮಾಡ್ಬೇಕಂತ ಮಾಡೋದೇ ಆಗಿಲ್ಲ ನೋಡ್ರಿ. ಇಬ್ರು ಸಾಬ್ರು ಬಂದು ಕೇಸಿನ ನೋಡಿ ಎಲ್ಲ ಆಡ್ಕೋತ ಕುಂತಾರ ಸ್ಕೂಲಿಂದ ಬಂದು ಕೇಸಿನ. ಸೊ ನನ್ನ ಬ್ಲಾಗ್ ಈಗ ಮಧ್ಯಾಹ್ನ ಸ್ಟಾರ್ಟ್ ಆಗ್ಲಕತ್ತದ ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹೊರಗೆ ನೋಡ್ರಿ ಫ್ರೆಂಡ್ಸ, ಮಳೆ ಹೊಂಟದ. ಚಿಟಿ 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 ಮಳೆ ಹತ್ತದ ನೋಡ್ರಿ ಈಗ. ರಾತ್ರಿ ಬಟಾಣಿ ನೆನೆ ಇಟ್ಟಿದ ಮಾಡ್ಬೇಕಂತ ಈಗ ಹಿಂಗೆ ಕುಂತ ನೋಡಿ ತೊಳೆದಿಟ್ಟಿನ್ರಿ ಇದಕ್ಕೆ ವಾಪಸ್. ಈಗ ತತ್ತಿ ಸಾರು ಮಾಡ್ಕೊಳಕತ್ತ ಸಂತೋಷ. ಪಾಣೆ ಹೊಡೆದು ರೈಟ್ ಅಂದ್ಬಿಟ್ರೆ ಕೆಲಸ ಮಾಡತ್ತಾರ ಅವರು. ನೋಡ್ರಿ, ಈಗ ಊಟ ನಡ್ದದ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಮ್ಮೆ. ಊಟದಾಗ ಎಗ್ ಕರಿ, ರೈಸ ಮತ್ತಂದ್ರೆ ರೊಟ್ಟಿ ಅದ ನೋಡ್ರಿ ಫ್ರೆಂಡ್ಸ್. ನಾನು ನೋಡ್ರಿ ಫ್ರೆಂಡ್ಸ್, ಈಗ ಚಿಕನ್ ಪಲ್ಯ ಮಾಡ್ಕೊಲತ್ತೀನಿ. ಯಾಕಂದ್ರೆ ಇವತ್ತು ಅಣ್ಣ ನೋಡ್ರಿ ಇವತ್ತು ಊರಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಸಂತೋಷ ತೊಗೊಂಡು ಬಂದಾರಿ. ಸೊ ಇಲ್ಲಿ ಮಸಾಲೆನೂ ಮಾಡ್ಕೊಂಡ್ಬಿಟ್ಟಿನಿ. ಕೊಬ್ಬರಿ ಮತ್ತು ಅಲ್ಲ ಬಳ್ಳಿ, ಪುದೀನ, ಕೊತ್ತಂಬರಿ ಮತ್ತು ಟಮಾಟೆ, ಉಳ್ಳಾಗಡ್ಡೆ ಎಲ್ಲ ಹಾಕಿ ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿನಿ. ಆ್ಯಸ್ it is normal ಮಸಾಲೆ ತೊಗೊಂಡಿನಿ. ಪುಡಿ ಖಾರ, ಅರಿಶಿಣ ಮತ್ತು ಧನಿಯಾ ಪೌಡ್ರ್, ಉಪ್ಪು ಮತ್ತು ಚಿಕನ್ ಮಸಾಲ ತೊಗೊಂಬಂದು ಸಂತೋಷ ಮಾಡಿಸ್ಕೊಂಡು. ಮತ್ತು 1 ಕೆಜಿ ಚಿಕನ್ ಅದರಿಗೆ ಜಲ್ದಿ ಜಲ್ದಿ ಮಾಡ್ಕೊತೀನಿ ಅಡಿಗೆ. ನೋಡ್ರಿ, ಎಲ್ಲರದು ಸ್ನಾನ ಐತಿ, ಎಲ್ಲ ಐತಿ. ಈಗ ಚಂದನತ್ತ ಶಿಸ್ತನತ್ತ ರಿಲ್ಯಾಕ್ಸ್ ಆಗಿ ಕುಂತಿ ನೋಡ್ರಿ. ಬೆಳಗ್ಗೆ ನೀರೇ ತುಂಬಿದಿಲ್ಲ, ಅದಕ್ಕೋಸ್ಕರ ಸ್ನಾನನೇ ಆಗಿದ್ದಿಲ್ಲ. ಅದಕ್ಕೆ ಈಗ ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಈಗ ಪಲ್ಯನೂ ರೆಡಿ ಆಗ್ಯದ. ಈಗ ನಾನು ಮಾಡ್ತೇನೆ, ಬಡ ಬಡ ಈಗ ಚಪಾತಿನೂ ಲಟ್ಟಾಸ್ಕೊಂಡ್ಬಿಡ್ತೀನಿ ರೀ. ಈಗ ನೀವು ಕೇಳು, ಅದು ಉಳ್ಳಾಗಡ್ಡಿದು ಹೊಡ್ಕೊಂಡು ಅಣ್ಣ ಊಟ ಮಾಡ್ತೀನಿ. ಹಾಂ, ಅಣ್ಣ ನೀವು ಊಟ ಮಾಡಿರಿ, ಯಾಕಂದ್ರೆ ಅವ್ರಿಗೆ ಇನ್ನೂ ಟೈಮ್ ಆಗ್ಬಿಡ್ತದೆ ಹೋಗ್ಲಕ್ಕ, ಊರಿಗೆ ಹೊಂಟಾರ್ರಿ ಇವತ್ತು.
ನೋಡ್ರಿ, ಈಗ ರೊಟ್ಟಿ ಎಲ್ಲ ಮಾಡ್ಕೊಂಡ್ರೆ ಪಲ್ಯ ಆಗ್ಯದ ಆಲ್ರೆಡಿ. ಸೊ ಈಗ ಸೀದಾ ಊಟ ಮಾಡೋದು ಬಿಡತ್ತ.
ಯಾಕಂದ್ರೆ ಈಗ ಅಣ್ಣ ಅವ್ರಿಗೆ ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಂದ್ರೆ ಅದಕ್ಕೋಸ್ಕರ ಈಗ ಜಲ್ದಿ ಫುಲ್ಕೆ ಲಟ್ಟಾಸೇನಿ. ಈಗ ಅವೆಲ್ಲ ಹೊಡ್ಕೊಂಡಿದ್ದೀನಿ. ಅದಕ್ಕೆ ಊಟ ಹಾಕೋದು, ನೀವು ಇಬ್ರು ಉಂಡ್ರಿ. ಏನ ಹಾಕೊಡ್ಲಿ ಬಂದು?
ಹಾಂ, ಹಾಕೋತಿತ್ತು.
ಈಗ ಜಲ್ದಿ ಜಲ್ದಿ ಫುಲ್ಕೆ ನಡ್ದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟ ರೆಡಿ ಐತೆ ನೋಡ್ರಿ. ಈಗ ಜಲ್ದಿ ಇವ್ರು ಊಟ ಮಾಡಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು, ಅದಕ್ಕೋಸ್ಕರ ಜಲ್ದಿ ಜಲ್ದಿ ಮಾಡ್ಕೊಂಡಿನಿ. ಊಟದಾಗ ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಈಗ ಚಿಕನ್ ಸಾರು ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ರೈಸ್ ಅದ ರೀ, ಫುಲ್ಕೆ, ಮತ್ತಂದ್ರೆ ಉಳ್ಳಾಗಡ್ಡಿ ನಿಂಬಿಕೆ ಅದ ನೋಡ್ರಿ ಫ್ರೆಂಡ್ಸ್ ಈಗ ಊಟದಾಗ.
ನೋಡಿ ಫ್ರೆಂಡ್ಸ್, ಈಗ ಮಾವ ಮತ್ತು ಪಪ್ಪ ಊಟ ಮಾಡತ್ತಾರ. ನಮ್ಮಕ್ಕಿ ನೋಡ್ಲತ್ತ ನೋಡ್ರಿ ಊಟ. ಇಲ್ಲ?
ಆರಾಮ್ಸೆ ಹೋಗ್ಬರ್ರಿ ಅಣ್ಣ. ಬಾಯ್ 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 ಪಾಪ. ಈ ಕಡೆಯಿಂದ ಹೋಗ್ತಿದ್ರ ಅಂಥವೇನು ಇಲ್ಲ ನೋಡಿ ಫ್ರೆಂಡ್ಸ್. ಈಗ ಅಣ್ಣ ಬಂದಿದ್ರಲ್ರಿ, ಹೋದಾರ ನೋಡ್ರಿ ಊರಿಗೆ. ಸೊ ಅವ್ರದ್ದು ಏನೋ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು. ಸೊ ಒಂದು ಲಿಟಲ್ ಇಶ್ಯೂ ಆಗಿತ್ತು, ಅದಕ್ಕೋಸ್ಕರ ಬಂದಿರಿ ಅಣ್ಣ. ಸೊ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಹೋದಾರ ನೋಡ್ರಿ ಅಣ್ಣ ಅವರು. ಯಾರೇ ಊರಿನಿಂದ ಬಂದ್ರೆ ಎಷ್ಟು ಖುಷಿ ಆಗ್ತದೆ, ಹೋಗೋ ಟೈಮ್ನಾಗ ಎಷ್ಟು ದುಃಖ ಆಗ್ತದೆ, ಹೌದಲ್ರಿ? ಬಟ್ ಪಾಪ ಅವ್ರಿಗೆ ಚಲೋ ವ್ಯವಸ್ಥೆ ಆಗಲಿಲ್ಲ, ಯಾಕಂದ್ರೆ 2-3 ದಿನ ಆಯ್ತು ನನಗೆ ಫುಲ್ ಆರಾಮೇ ತಪ್ಪೈತಿ, ನೀವು ನೋಡಿರಲ್ರಿ. ಸೊ ಈಗ ಅದನ್ನ ಹಿಮ್ಮಂತ ನಿಂತದ, ಯಾಕಂದ್ರೆ ಭಾಳ ಚಂದ ಕಾಣಿಸಂಗಿಲ್ಲ ಅಂತ ಎದ್ದಿ ಮಾಡ್ಕೇಸಿಂದ ಒಂದು ಸ್ವಲ್ಪ ಚಿಕನ್ ರೈಸ್ ಅದು ಎಲ್ಲ ಮಾಡ್ಕೇಸಿನ ಚಪಾತಿ ಅದು ಮಾಡಿ ಊಟ ಅದು ಮಾಡ್ಕೇಸಿನ ಕಳ್ಸ. ಮತ್ತು ಈಗ ಟ್ರೈನ್ಯಾಗ ಅವ್ರದ್ದು AC ಟ್ರೈನೇ ಮಾಡ್ಸ್ಯಾರ, ಹೈದ್ರಾಬಾದ್ನಿಂದ ಹೋಗ್ತೀನಿ ಅಂದಾರ ಅವರು. ಯಾಕಂದ್ರೆ ನಮ್ಮ ಕರ್ನಾಟಕ ಟ್ರೈನ್ ಸಿಗಲಿಲ್ಲ, ಅದಕ್ಕೋಸ್ಕರ. ಸೊ ಒಂದು ನಾಲ್ಕು ಫುಲ್ಕೆ ಮತ್ತೊಂದು ಒಂದು ಸ್ವಲ್ಪ ಚಿಕನ್ ಅದು ಎಲ್ಲ ಕಟ್ಕೇಸಿನ ಕೊಟ್ಟಿನ ಅಣ್ಣ, ಟ್ರೈನ್ಯಾಗ ಊಟ ಮಾಡ್ರಿ ಅಂತ ಕೇಸಿನ. ಸೊ ಸಂತೋಷ್ ಹೋಗ್ಯಾರ ಈಗ ಬಿಡ್ಲಕ್ಕ. ಸೊ ಈಗ ನಿಜಾಮುದ್ದೀನ್ ನಿಂತ ಹೈದ್ರಾಬಾದ್ ಹೋಗ್ತಾರೆ ರೀ ಅವ್ರು. ಹೈದ್ರಾಬಾದ್ ನಾಳೆ ಸಂಜೆಗೆ ಇಳಿತಾರೆ. ನಾಳೆ ಸಂಜೆಗೆ ಮತ್ತು ಅಲ್ಲಿ ನಿಂತು ಕುಂತು ಮತ್ತು ಬಸ್ಸಿಗೆ ಕುಂತು ಮತ್ತು ಅವ್ರು Gulbarga ಹೋಗ್ತಾರೆ ನೋಡ್ರಿ. ಜಾಸ್ತಿ ಲಾಂಗ್ ಆಯಿತು, ಬಟ್ ಏನು ಮಾಡ್ಬೇಕು ರೀ, ಸ್ವಲ್ಪ ಕೆಲಸನೂ ಅದ ರೀ ಅವ್ರದ್ದು, ಅದಕ್ಕೋಸ್ಕರ ಹೋದಾರ್ರಿ ಅಣ್ಣ. ಈಗ ಚಿಕ್ಕು ಮಿಕ್ಕು ಊಟ ಮಾಡ್ತೀನಿ ಅಂತಲ್ಲತ್ತಾರ, ಅವ್ರಿಗೆ ಊಟದು ಮಾಡಿಸಿ ಎಲ್ಲ ಮತ್ತು ವಾಪಸ್ ಎಲ್ಲ ಝಾಡಿಸ್ತೀವಿ. ಏನು ಕಸ ಗಿಸರ ಗುಡ್ಸೋದೆಲ್ಲ ಅವಾಗೇ ಆಗ್ಬಿಟ್ಟದ. ಏನು ಯಾರೇ ಮನೆಗಿಂದ ಹೊರಗೆ ಹೋದ್ರೆ ಗುಡಿಸ್ಬಾರ್ದಲ್ರಿ. ಸೊ ಬರೀ ಝಾಡಿಸ್ಕೇಸಿಂದ್ರ ಹಾಗೆ ಮಾಡ್ಕೊಂಡ್ಬಿಡ್ತೀವಿ ನೋಡ್ರಿ ನಾವು ಭೀ. ಸಂತೋಷಗ್ನು ಈಗ 10 ಗಂಟೆಗೆ ಟ್ರೈನ್ ಆದ್ರೆ ನೀವು ಬಿಟ್ಟು ಬರ್ಬೇಕಂದ್ರೆ ಭೀ 11, 11:30 ಆಗ್ತದ ಅಂಬಿಕಾ ಅಲ್ಲತ್ತಾರ. ಸೊ ಯಾಕಲ್ಲ ಅಂತ ಅವ್ರಿಗೆ ಊಟ ಅದು ಮಾಡಿಸ್ಕೇಸಿನ ಅವ್ರಿಗೆ ಮತ್ತೆ ಈಗ ಓದ್ಕೋತದು ಕುಂದ್ರಲಕ್ಕ ನಾ ಅಂದ್ರೆ ಮತ್ತೆ ಉಳ್ಕಿದ ಕೆಲಸ ಅದು ಮಾಡ್ಕೋತೀನಿ ರೀ ಫ್ರೆಂಡ್ಸ್. ನೋಡ್ರಿ ಈಗ ನಾವು ಮೂರು ಜನ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ತೊಗೊಬರ್ರಿ ಈಗ ಊಟ ಮಾಡಮ್ಮಿ. ಹಂಗಾಗಿ ಮಿಕ್ಕು ಮಿಕ್ಕು ಅವಾಗ ಹೇಳತ್ತಿದ್ ಹಶು ಆಗ್ಯದ ಮಮ್ಮಿ, ಇದು ಟ್ಯೂಷನಿಂದ ಬಂದ್ಬೇಕು. ಅವ್ರಿಬ್ರು ಏನೂ ಉಂಡಿಲ್ಲ, ಆಟ ಆಡ್ಕೋತೆ ಕುಂತಿದ್ರು. ಸೊ ಈಗ ನಾ ಏನಂದ್ರೆ ಫಸ್ಟ್ ಊಟ ಮಾಡಿ ಶಿಸ್ತನತ್ತ ಊಟ ಮಾಡಿ ಕೆಲಸ ಮಾಡಿ ಮಕ್ಕೊಂಬೇಡ, ಪಪ್ಪ ಬಂದ್ಬೇಕಂತಂದೀನಿ. ಹ್ಞೂ ಅಂದಾರಿಬ್ರು. ತೋ ಮಾಡಿ ಊಟ ಮಾಡ್ರಿ.
ನೋಡಿ ಈಗ ಮಮ್ಮಿಗೆ ನಾ ಮತ್ತು ನಮ್ಮ ಮಮ್ಮಿಗೆ ತೊಗೊಂಡ್ ಹೋಗ್ತೀವಿ ಹಾಲು ತರ್ಲಕ.
ಬೆಳಗ್ಗೆ ಬೇಕಲ್ರಿ, ಅದಕ್ಕೋಸ್ಕರ ಈಗ ತೊಗೊಂಬರ್ತೀವಿ ಹೋಗಿ.
ತಗೊಂಡ್ ಬಂದೀವಿ ಹಾಲು ತರ್ಲಕ. ಈಗ ಆ ಕಡೆ ಅಲ್ಲಿ ಮುಂದೆ ಇನ್ನೊಂದು ಸಾಲಿ ಅದ. ಈಗ ಹಾಲು ತಗೊಂಡೀವಿ ಈ ಕಡೆ. ಈಗ ಇನ್ನೊಂದು ಸಾಮಾನು ತಗೋತೀವಿ.
ಪ್ಯಾಕೆಟ್ ಬಲ್ಲೇನು. ಆಯ್ತು ಆಯ್ತು, ಕಾಜು ಬಾದಾಮ್ನು ತೊಗೊಲತ್ತೀವಿ ನೋಡ್ರಿ.
ಕಾಜು ಜಾಸ್ತಿ ತಗೋ.
ಸೊ ಮಜ್ಬೂರಿಲೇ ಬಂದೀನಿ ಅಂದ್ರೆ ಬಂದೀನಿ ರೀ. ಯಾಕಂದ್ರೆ ನನಗೆ ಡೇಟ್ ಆಗ್ಯದ, ಪ್ಯಾಡ್ ತೊಗೊಳಕ್ಕೆ ಬಂದೀನಿ ರೀ. ಅವ್ರ ಪಪ್ಪ ರೈಲ್ವೆ ಸ್ಟೇಷನ್ಗೆ ಹೋಗ್ಯಾರ. ಸುಮ್ಮ ಬಂದೀನಿ ಅಂದ್ರೆ ತೆಳಗೆ ಬಂದೀನಿ ರೀ ನಾ ಈಗ. ನೋಡ್ರಿ, ನಾ ಏನೇನು ತೊಗೊಬಂದಿನಿ ಅದು ಒಂದು ಪ್ಯಾಡ್ ತೊಗೊಬಂದೀನಿ, ಒಂದು ಕಾವು ಮಿಲ್ಕ, ಒಂದು ಏನೋ ಇರ್ತಾರೆ, ಎರಡು ಬಿಸ್ಕಿಟ್ ಇಬ್ರು ಸಾಬರ್ಗೋಸ್ಕರ, ಮತ್ತು ಕಾಜು ಬಾದಾಮ್, ಮತ್ತು ನಮ್ಮ ಮೂರು ಮಂದಿಗೆ ನಮ್ಮ ಮೂರು ಮಂದಿಗೆ ಒಂದೊಂದು ಟಾಫಿ.
ओए बच्चा, तू कौन सा खाएगा? इधर आ। ओए, तो ये लेगा कि ये?
ನೋಡ್ರಿ, ನಮ್ಮ ಇಬ್ರು ಸಾಬರಿಗೆ ಹೋಮ್ವರ್ಕ್ ಮಾಡ್ಕೋತ ಕೂತಾರ. ಚಂದನತ್ತ ಚಿಕ್ಕು ಮಿಕ್ಕು ಸರಿಯಾಗಿ ಹೋದ್ರಮ್ಮ, ಓಕೆನಾ? ನೀ ಏನು ಮಾಡತ್ತಿ ಚಿಕ್ಕ?
ಸೈನ್ಸ್.
ಹಾಂ.
Science, science.
ಮಿಕ್ಕು ನೀನು?
SST. Last year.
ಹ್ಞೂ, ಮಾಡಿ ಮಾಡಿ ಕೆಲಸ ಮಾಡಿ. ನಾನೇ ನೋಡ್ರಿ ಸುಮ್ಮ ಅಡ್ಡಾಗಿನಿ. ಹೊಟ್ಟೆ ಅಂದ್ರೆ ಹೊಟ್ಟೆ ಬ್ಯಾನಿ ಅಲ್ಲತ್ತದ ಮುಂಜಾನೆ. ಅದಕ್ಕೆ ಅಲ್ಲತ್ತೀನಿ, ಯಾಕೆ ಇಟ್ಟು ಕೈ ಕಾಲು ಹರ್ಲಿತ್ತಾವ ನನಗೆ ಅಂತ ಕೇಸಿಂದ. ನನಗೆ ಮೊದಲು ನೋಡ್ರಿ ಡೇಟ್ ಹೆಂಗಿತ್ತು, ಮುಂದೆ ಹೋಲತ್ತಿತ್ತು. ಅಂದ್ರೇನು 28 ಹಂಗೆ, 29, 30 ಹಂಗೆ ಹೋಲತ್ತಿತ್ತು. ಈಗ ಎಂದು ಮಿಸ್ಕ್ಯಾರೇಜ್ ಆಗ್ಯದ ನೋಡಿ, ಅವಾಗಿನ ಹಿಡಿದು ನೋಡ್ರಿ ಈಗ ವಾಪಸ್ ಆಗ್ಲಕತ್ತದ ರೀ. ಸೊ ಹೆಂಗೆ ಏನೂ ಗೊತ್ತಾಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್ ನನಗೆ. ಎಲ್ಲ ದೇವ್ರ ಆಟ, ನಾವೇನು ಹೇಳಪ್ಲಿಲ್ಲ, ನಾವೇನು ಕೇಳಪ್ಲಿಲ್ಲ, ಹೌದಲ್ರಿ? ಹೋದ್ಸಲ ನನಗೆ 23 ತಾರೀಕಾಗಿದೆ, ಹೊಳ್ಳಿ 22ಕ್ಕೆ ಆಗ್ಬೇಕಾದ್ ನನಗೆ. ಪರವಾಗಿಲ್ಲ, ಹೊಟ್ಟೆ ಮಾತ್ರ ಜಗ್ಗಿ ಬ್ಯಾನೆ ಅಲ್ಲತ್ತದ. ನಾಚ್ಕೋದು ಏನದ ರೀ ಫ್ರೆಂಡ್ಸ್? ನೋಡ್ರಿ, ದೇವ್ರು ಕೊಟ್ಟಿದ್ದದ ರೀ, ಹೌದಿಲ್ಲ? ನಾವೇ ನಮ್ಮ ಕೈ ನಿಂತ ಏನು ಮಾಡ್ಕೊಂತೀವಿ ಕೆಲಸಗಳು ಇರಲಿ ಇವೆಲ್ಲ. ಆರಾಮ್ಸೆ ಮಕ್ಕೊಂಬಿಡ್ತೀನಿ ರೀ. ಬೆಳಗ್ಗೆ ಜಲ್ದಿ ಪಾರ್ಗಳಿಗೆ ಟಿಫಿನ್ ಚೋಲೆ ಪುರಿ ಮಾಡಿಕೊಡ್ಬೇಕಂದು ಬಟಾಣಿ ನಿನ್ನೆನೇ ನೆಂಟಿನ ಇವತ್ತು ಮಾಡ್ಬೇಕಂತ. ಇವತ್ತು ಚಂತನ ಕೈ ಕಾಲು ಹರಿಯೋದು ಅಷ್ಟು ಬ್ಯಾನಿ ರೀ, ಫುಲ್ಲ ನೆಗಡಿ ಗಿಗಡಿ ಜ್ವರ ಫುಲ್ ಇತ್ತು ನೋಡ್ರಿ ನಂಗೆ ಚಂತನ. ಅಂದ್ರೆ ಭೀ ಸುಮ್ಮ ಮತ್ತೆ ಎದ್ದು ಮಾಡಿದ್ರಿ ಎಲ್ಲ. ಅಣ್ಣ ಅದು ಬಂದಾರ, ಮತ್ತು ಪಾಪ ಚಂದ ಅನ್ಸಂಗಿಲ್ಲ ಅಂತ ಅಂದ್ರೆ ಇವಾಗ ಊಟ ಅದು ಚಂದ ವ್ಯವಸ್ಥೆ ಮಾಡಲಿಲ್ಲ ಅಂತ ನನಗೆ ಅನ್ಸ್ಲಕತ್ತದ. ಅವ್ರು ಇರ್ಬಿಡವಿ ಇರ್ಲಾಕ ಆರಾಮ್ ತಪ್ಪದ ಹೋಲ್ ಬಿಡು ಅಂತ ಅಲ್ಲತ್ತಿದ್ರು. ಅಂದ್ರೆ ಭೀ ನಮಗೆ ಅನಿಸ್ತದಲ್ಲ, ಇನ್ನೂ ಚಂದ ಸೇವಾ ಮಾಡಲಿಲ್ಲ, ಚಂದ ವ್ಯವಸ್ಥೆ ಮಾಡಲಿಲ್ಲ ಅವ್ರಿಗೆ ಅಂತ ಕೇಸಿಂದ. ಸಂತೋಷ್ನು ರೈಲ್ವೆ ಸ್ಟೇಷನ್ ನಿಂತ ಹೊಂಟಿನ ಅಂಬಿಕಾ ಅಂತಂದಾರ. ಅಣ್ಣನೂ ಗಾಡಿದಾಗ ಕುಂತಾರಂತ, ಹೋಗ್ಲತ್ತಾರಂತ. ಇವರಿಬ್ರು ನೀವು ಓದ್ಕೋತ ಕುಂತಾರ ಸಾಬರು. ನೋಡ್ರಿ, ಸಂತೋಷ ಬಂದರು. ಈಗ ಬಾಗಲ್ ತೆರೆದು ಪೋಸ್ ಕೊಡ್ತೆ ಬಂದಾರ ನೋಡ್ರಿ. ಶ್ರೀ ಬ್ಲೂಟೂತ್ ಇರ್ತದ ನೋಡು.
मम्मा, ये देखो। पापा, साइन मार दो।
ಸೈನು ಮಾರು, ಅವನಿಗೂ ಒಂದು ಮಾರು, ಎರಡು ಮಾರು.
पापा, आराम से, पापा हल्दी है।
हल्दी है उसमें।
ನಾಳೆಗೂ ಸ್ಕೂಲ್ನಾಗ ಏನೇನೋ ತೊಗೊಂಬಂದಾರಂತ.
पेन में मैंने हल्दी भर दी उसमें, रिसाइकल।
ಏನೇನು ಮಾಡ್ಲತ್ತಾರೋ, ಏನೇನು ಬಿಡ್ಲತ್ತಾರೋ.
ये 15 साल पुराना फोटो क्यों लगाया भाई तूने?
अरे जाओ, अब ये देखो, इसमें सब भर दिया मैंने ऐसा ही।
ನಮ್ಮ ಚಿಕ್ಕು ನನ್ನ ಕಾಲು ಒತ್ತಕತ್ತ ನೋಡ್ರಿ ಫ್ರೆಂಡ್ಸ, ನನ್ನ ಕೂಸ.
ऐसा ही पैसा है, मैं भगा मत आमे आमे ऐसे ऐसे करता हूँ।
ಹೌದೇನು?
तो सुबह पता भी तो चल जाएगा ना।
ಏನೇನ ಹಂಗೆ ಇಡಬೇಡ ನೀನ. ಕಾಲು ಭಾಳ ಬಳ ಬಳ ಅಲ್ಲತ್ತಿಂದ ಕತ್ತಿದ್ದ ಅವನಿಗೆ. ಅದಕ್ಕೆ ನನ್ನ ಕಾಲು ಒತ್ತತ್ತ ನೋಡ್ರಿ ನಮ್ಮ ಚಿಕ್ಕ ಈಗ. ಶಾಣೆ ಕೂಶ್. ಸಾವಕಾಶ ಹೋಯಪ್ಪ, ಮುರಿದು ಬಿಡಂಗಿದ್ ಕಾಲಿಗೆ.
यहाँ पे दर्द।
ನಾನು ನೋಡ್ರಿ ಈಗ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಾಕ್ ಬಿಡಮಿ. 4 ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊಂಡು ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.